ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಮಕ್ಕಳ ಎಲ್ಲ ಎಲ್ಲಿ ಹೋಗ್ಬಿಟ್ರಿ? ನಿಮಗಂತಾನೆ ಒಂದು ಚಂದದ ಕತೆ ತಂದಿದ್ದೀನಿ. ಹಾ, ಎಲ್ಲ ಬಂದ್ರಾ? ಸರಿ, ಹಾಗಾದ್ರೆ ಇವತ್ ನಾನು ನಿಮ್ಗೆ ಚಾರ್ಲಿ ಬರ್ತ್ಡೇ ಕತೆ ಹೇಳ್ತೀನಿ. ಎಲ್ರೂ ರೆಡಿ ಇದ್ದೀರಾ? ಅವತ್ ರಾತ್ರಿ 12 ಗಂಟೆ ಆಗಿತ್ತು. ಚಾರ್ಲಿ ಒಳ್ಳೆ ನಿದ್ದೆಲಿದ್ದ. ಆದ್ರೆ ಚಿಂಪಿ ಮಾತ್ರ ಏನೇನೋ ಪ್ಲಾನ್ ಮಾಡ್ತಾ ಇದ್ದ. ಅದಕ್ಕೊಂದು ಕಾರಣ ಇತ್ತು ಮಕ್ಕಳ. ಅವತ್ತು ಚಾರ್ಲಿ ಬರ್ತ್ಡೇ. ಅದಕ್ಕಾಗಿನೇ ಚಿಂಪಿ ಏನ್ ಮಾಡ್ದ ಗೊತ್ತಾ ಮಕ್ಕಳ? ಬೇಕರಿ ಬಾಬಣ್ಣನ ಬಳಿ ಹೋಗಿ ಚಾರ್ಲಿಗೆ ಗೊತ್ತಾಗದ ಹಾಗೆ ಒಂದು ಕೇಕನ್ನ ತಂದಿಟ್ಟಿದ್ದ. ರಾತ್ರಿ ಆಗ್ತಾ ಇದ್ದ ಹಾಗೆ ಚಾರ್ಲಿ ನೆಬ್ಬಸ್ತಾ ಮೇಣದ ಬತ್ತಿಯನ್ನಿಟ್ಟಿದ್ದ. ಚಾರ್ಲಿಗದನ್ನ ನೋಡಿ ತುಂಬಾನೇ ಖುಷಿಯಾಯ್ತು ಮಕ್ಕಳ. ಯಾಕೋ ಮೇಣದ ಬತ್ತಿಯನ್ನ ಹೊತ್ಸಿಲ್ಲ, ನಾನು ಉಫ್ ಅನ್ನೋದು ಬೇಡ್ವೇನೋ ಅಂತ ಕೇಳ್ದ. ಆಗ ಚಿಂಪಿ, ಲೋ, ಬೆಳಕು ಅನ್ನೋದು ಹಚ್ಚೋಕೆ, ಬೆಳಕಾರಿಸೋದು ಅದ್ಯಾವ ರೀತಿ ಸಂಪ್ರದಾಯ ಮಾರಯ್ಯ, ನೀನ್ ಬೆಳಕನ್ನ ಹಚ್ಚು ಅಂತ ಹೇಳಿ ಅವನ ಕೈಯಲ್ಲಿ ಬೆಳಕನ್ನ ಹೊತ್ತಿಸ್ತು. ಮಾರನೇ ದಿನ ಚಾರ್ಲಿ ಇದ್ದೋನು, ಲೋ ಚಿಂಪಿ, ಇವತ್ತು ನಾವು ವಿಭಿನ್ನವಾಗಿ ಹುಟ್ಟಿದ ಹಬ್ಬವನ್ನ ಆಚರಿಸ್ಬೇಕಲ್ಲ ಅಂತ ಆಲೋಚನೆ ಮಾಡಿದಾಗ ಚಿಂಪಿ, ಲೋ, ನಮ್ಮೂರಲ್ಲಿರೋ ಮಕ್ಕಳಿಗೆಲ್ಲ ಸ್ವೀಟ್ ಕೊಟ್ರೆ ಹೇಗಿರುತ್ತೆ ಅಂತ ಕೇಳ್ತು. ಆ ಐಡಿಯಾ ಚಾರ್ಲಿಗೂ ಇಷ್ಟವಾಯ್ತು. ಹೀಗಾಗಿ ಅವ್ರ ಬಳಿ ಎಷ್ಟು ದುಡ್ಡಿದೆ ಅನ್ನೋದನ್ನ ಹುಡ್ಕೋಕ್ ಶುರು ಮಾಡಿದ್ರು. ಎಲ್ಲ ಹುಡುಕಾದ್ಮೇಲೆ 20 ರೂಪಾಯಿಗಳು ಮಾತ್ರ ಸಿಕ್ತು. ಅಯ್ಯೋ, ಇದು ಸಾಕಾಗಲ್ವಲ್ಲೋ ಅಂತ ಚಿಂಪಿ ಹೇಳ್ದಾಗ ಎಷ್ಟು ಬರುತ್ತೋ ಅಷ್ಟನ್ನು ಹಂಚೋಣ ಅಂತ ಮಾತಾಡ್ಕೊಂಡ್ರು. ಹಾಗೆ ಅವ್ರು ನೇರವಾಗಿ ಹೋಗಿದ್ದು ಮಿಠಾಯಿ ಮಾದಣ್ಣನ ಹತ್ರ. ಅಲ್ಲಿ ಹೋಗಿ, ಮಾದಣ್ಣ ಮಾದಣ್ಣ, ಇವತ್ ನನ್ನ ಬರ್ತಡೆ, ನನ್ನ ಮಕ್ಕಳಿಗೆಲ್ಲ ಲಾಡ್ ಕೊಡ್ಬೇಕು ಅನ್ಕೊಂಡಿದ್ದೀನಿ, ನನ್ನ ಬಳಿ 20 ರೂಪಾಯಿ ಇದೆ, ಅದಕ್ಕೆ ಎಷ್ಟು ಬರುತ್ತೋ ಅಷ್ಟು ಲಾಡ್ ಕೊಡ್ತೀಯಾ ಅಂತ ಕೇಳಿದ್ರು. ಆಗ ಮಾದಣ್ಣ ಇದ್ದೋನು, ಹೌದಾ ಚಾರ್ಲಿ, ನಾನೆಲ್ರಿಗೂ 20 ರೂಪಾಯಿಗೆ 10 ಲಾಡುಗಳನ್ನ ಕೊಡ್ತೀನಿ, ಆದ್ರೆ ನಿನ್ನ ಹುಟ್ಟಿದ ದಿನ ಅಂತ 20 ಲಾಡುಗಳನ್ನ ಕೊಡ್ತೀನಿ ತಗೋ ಅಂತ ಒಂದು ಪೊಟ್ಟಣದಲ್ಲಿ ಲಾಡುಗಳನ್ನ ಕಟ್ಕೊಟ್ಟ. ಚಾರ್ಲಿ ಮತ್ತು ಚಿಂಪಿ ಖುಷಿಯಿಂದ ಆ ಲಾಡುಗಳನ್ನ ತಗೊಂಡ್ ಬರ್ತಾ ಇರುವಾಗ ಒಬ್ಬ ತಾತ ಸಿಕ್ದ. ಆತ ತುಂಬಾನೇ ಬಡವನಾಗಿದ್ದ ಅನ್ನೋದಕ್ಕೆ ಅವನ ವಸ್ತ್ರವನ್ನ ನೋಡ್ತಾ ಇದ್ರೇನೆ ಗೊತ್ತಾಗ್ತಿತ್ತು. ಆತ ಆಹಾರವಿಲ್ಲದೆ ಸಣಕಲ್ನಾಗಿದ್ದ. ಆತನ್ನ ನೋಡಿ ಚಾರ್ಲಿಗೂ ಅಯ್ಯೋ ಅಂತನ್ನಿಸ್ತು. ಲೋ ಚಿಂಪಿ, ನಂಬಳಿ ಇರೋ ಲಾಡುಗಳಲ್ಲಿ ಇವನಿಗೆ ಸ್ವಲ್ಪ ಕೊಡೋಣ್ವಾ ಅಂತ ಕೇಳ್ದ. ಅದಕ್ಕೆ ಚಿಂಪಿನೂ ಒಪ್ಪಿಗೆ ಕೊಟ್ಟ. ಹೀಗಾಗಿ 4 ಲಾಡುಗಳನ್ನ ಆ ತಾತಂಗ್ ಕೊಟ್ರು. ತುಂಬಾ ಹಸುವಾಗಿದ್ದ ಕಾರಣ ಆ ತಾತಯ್ಯ ಗೊಬ ಗೊಬ ಅಂತ ಲಾಡುಗಳನ್ನ ತಿಂದ. ಸ್ವಲ್ಪ ಹೊಟ್ಟೆ ತುಂಬಿದ ಹಾಗಾಯ್ತು. ನನಗೆ ಕೊಟ್ಟ 2ರಷ್ಟು ನಿಮಗ್ ಸಿಗುತ್ತೆ ಅಂತ ಹಾರೈಸಿ ಅಲ್ಲಿಂದ ಹೋದ.
ಮುಂದೆ ಸಾಗಿದಾಗ ಒಂದು ನಾಯಿ 4 ಮರಿಗಳನ್ನು ಹಾಕೊಂಡು ಹಾಲುಣಿಸ್ತಾ ಇತ್ತು. ಇವರನ್ನ ಕಂಡ ತಕ್ಷಣ ಕುಯ್ ಕುಯ್ ಅಂತ ಕೂಗೋಕ್ ಶುರು ಮಾಡ್ತು. ಪಾಪ ಅನ್ಕೊಂಡು ಅದಕ್ಕೆ 4 ಲಾಡುಗಳನ್ನು ಕೊಟ್ಟ. ಅದು ಕೂಡ ಖುಷಿಯಿಂದ ತಿಂತು. ಮುಂದೆ ಹೋದಾಗ ಒಂದು ಆಕಳು ಆಗ ತಾನೇ ಒಂದು ಕರೂನ್ ಹಾಕಿತ್ತು. ಅದನ್ನ ನೋಡ್ತಾ ಇದ್ದ ಹಾಗೆ ಚಾರ್ಲಿ ಮತ್ತು ಚಿಂಪಿಗೆ ಆನಂದವಾಗಿ ತಮ್ಮ ಬಳಿ ಇದ್ದ ಎಲ್ಲಾ ಲಾಡುಗಳನ್ನ ತಿನ್ನೋಕ್ ಕೊಟ್ರು. ಆಗ ಚಿಂಪಿ, ಲೋ ಚಾರ್ಲಿ, ನಮ್ ಬಳಿ ಇದ್ದಿದ್ದೇ ಕಡಿಮೆ ಲಾಡುಗಳು, ಅದು ಬೇರೆ ಎಲ್ಲರಿಗೂ ಕೊಟ್ಟು ಖಾಲಿ ಆಗೋಯ್ತು, ಈಗ ಮಕ್ಳಿಗೇನ್ ಕೊಡೋದು ಅಂತ ಕೇಳ್ತು. ಆಗ ಚಾರ್ಲಿ, ಇರ್ಲಿ ಬಿಡು, ನಮ್ಮಜ್ಜಿ ಯಾವಾಗ್ಲೂ ಹೇಳ್ತಾ ಇರ್ತಾಳೆ, ಒಳ್ಳೇದನ್ನ ಒಳ್ಳೆ ಮನ್ಸಿಂದ ಮಾಡಿದ್ರೆ ನಮಗ್ ಕೂಡ ಒಳ್ಳೇದೇ ಆಗತ್ತೆ ಅಂತ. ಈಗ ಬಾ, ಮನೆ ಕಡೆಗೆ ಹೋಗೋಣ ಅಂತ ಹೇಳ್ದ. ಅವ್ರು ಹಾಗೆ ಮನೆಗೆ ಹೋಗ್ತಾ ಇರುವಾಗ ಒಂದು ಲಾರಿ ರಾಡಿಯಲ್ಲಿ ಸಿಕ್ಕಾಕೊಂಡಿತ್ತು. ಆ ಲಾರಿಯಲ್ಲಿ ಡ್ರೈವರ್ ಮಾತ್ರ ಇದ್ದ. ಏನ್ ಮಾಡೋದು ಅಂತ ತೋಚದೆ ಹಾಗೆ ನಿಂತು ಬಿಟ್ಟಿದ್ದ. ಆಗ ಹತ್ತಿರಕ್ಕೆ ಹೋದ ಚಾರ್ಲಿ ಮತ್ತು ಚಿಂಪಿ, ನಾವಿಬ್ರು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ಅಲ್ಲೇ ಪಕ್ಕದಲ್ಲಿದ್ದ ಒಣಗಿದ ಎಲೆಗಳನ್ನ ಕಲ್ಲುಗಳನ್ನ ತಂದು ಚಕ್ರದ ಅಡಿಯಲ್ಲಿ ಹಾಕೋಕ್ ಶುರು ಮಾಡಿದ್ರು. ಆಗ ರಾಡಿ ಅಂಶ ಕಡಿಮೆ ಆಯ್ತು. ಡ್ರೈವರ್ ಜೋರಾಗಿ ಲಾರಿನ ಮುನ್ನಡೆಸಿದಾಗ ಮುಂದೆ ಸಾಕ್ತು. ಲಾರಿ ಡ್ರೈವರ್ಗೆ ತುಂಬಾನೇ ಖುಷಿ ಆಯ್ತು. ತಕ್ಷಣ ಆತ ಲಾರಿಯಲ್ಲಿದ್ದ ಒಂದು ಡಬ್ಬಿ ಕೊಟ್ಟ. ಅವರಿಬ್ಬರಿಗೆ ಧನ್ಯವಾದಗಳನ್ನ ಹೇಳಿ ತನ್ನ ಲಾರಿಯನ್ನ ತಗೊಂಡು ಡ್ರರ್ ಅಂತ ಹೋದ. ಆತ ಹೋದ್ಮೇಲೆ ಚಾರ್ಲಿ ಮತ್ತು ಚಿಂಪಿ ಡಬ್ಬಿ ತೆಗೆದ್ರು. ಒಳಗ್ ನೋಡ್ತಾರೆ, ಬಾಕ್ಸ್ ತುಂಬಾ ಚಾಕ್ಲೇಟ್ಗಳಿದಾವೆ. ಅದನ್ ಕಂಡು ಇಬ್ರಿಗೂ ಖುಷಿಯೋ ಖುಷಿ. ಅದನ್ ತಗೊಂಡು ಊರಲ್ಲಿದ್ದ ಎಲ್ಲಾ ಮಕ್ಳಿಗೆ ಹಂಚಿದ್ರು. ಮಕ್ಳಿಗೆಲ್ಲ ಹಂಚಿ ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಹ್ಯಾಪಿ ಬರ್ತ್ಡೇ ಚಾರ್ಲಿ ಅಂತ ವಿಶ್ ಮಾಡಿದ್ರು. ಅಷ್ಟೆಲ್ಲ ಕೊಟ್ಟರು ಕೂಡ ಇನ್ನೂ ಸಾಕಷ್ಟು ಚಾಕ್ಲೇಟ್ಗಳು ಉಳಿದ್ವು. ಅವನ್ನೆಲ್ಲ ಶಾಲೆಗೆ ಹೋಗಿ ಎಲ್ಲಾ ಫ್ರೆಂಡ್ಸಿಗೆ ಕೊಟ್ಟು ಖಾಲಿ ಮಾಡಿದ್ರು. ನಂತರ ಮನೆಗೆ ಬರುವಾಗ ಆತಂಗನ್ನಿಸ್ತು, ಲೋ ಚಿಂಪಿ, ನಾವ್ ಆ ತಾತಂಗೆ ಸಹಾಯ ಮಾಡಿದ್ವಲ್ಲ, ಆತ ನಮಗ್ ಕೊಟ್ಟ ಎರಡರಷ್ಟು ಸಿಗಲಿ ಅಂದಿದ್ದ, ಅವನ್ ಮಾತು ನಿಜವಾಯ್ತಲ್ಲೋ ಅಂತ ಹೇಳ್ದ. ಆಗ ಚಿಂಪಿ, ಹ್ಞೂ ಕಣೋ, ಖುಷಿಯನ್ನ ಹಂಚಿದ್ರೆ ನಮಗೆ ಮರಳಿ ಖುಷಿಯೇ ಸಿಗತ್ತೆ ಅನ್ನೋದು ಇವತ್ತು ನಿಜವಾಯ್ತು ನೋಡು ಅಂತ ಹೇಳ್ತು. ಇಬ್ರು ಮನೆಯತ್ತ ನಗ್ನಗ್ತಾ ಸಾಗಿದ್ರು. ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡೋಣ ಅಂತ ಮಾತಾಡ್ಕೊಂಡ್ರು. ನೋಡಿದ್ರ ಮಕ್ಳ, ಖುಷಿ ಅನ್ನೋದಿರೋದೇ ಹಂಚೋಕೆ. ಅದರಿಂದ ನಮಗ್ ಸಿಗೋ ಸಂತೃಪ್ತಿ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕಾಗೋದಿಲ್ಲ. ಅವಶ್ಯವಿರೋರಿಗೆ ನಮ್ಮ ಕೈಲಾದ ಸಹಾಯ ಮಾಡೋಣ, ಎಲ್ಲರೊಂದಿಗೆ ಬೆರೆತು ಬಾಳೋಣ. ಆಯ್ತಾ ಮಕ್ಳ?
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.